Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ಹೆಲ್ತಿಯಾಗಿ ರಾಗಿ puttu ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಬೌಲಷ್ಟು ರಾಗಿ ಹಿಟ್ಟು ಹಾಕೋಬೇಕು. ನಂತರ ಅರ್ಧ ಸ್ಪೂನ್ ಸಾಲ್ಟ್, ಅದೆರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು ಒಂದೇ ಸಲ. ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬರಬೇಕು, ಮಿಕ್ಸ್ ಮಾಡ್ತಾನೆ ಬರಬೇಕು. ನೋಡಿ, ಈ ರೀತಿ ತಗೋಬೇಕು ನೀರನ್ನ, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಆಗಬಾರ್ದು. ಅದು ಉಡಿ ಉಡಿ ಇರಬೇಕು, ಮುದ್ದೆ ಥರ ಎಲ್ಲ ಇರಬಾರ್ದು, ಉಡಿ ಉಡಿಯೋ ಥರನೇ ಇರಬೇಕು ಅದು. ಉದ್ರ ಉದ್ರ ಇದ್ದರೆ ನೋಡಿ ಈ ರೀತಿ ಬರಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು, ಇನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ಬಂದಿದೆ, ಸ್ವಲ್ಪ ಗಂಟಿಲ್ದಂಗೆ ತೆಗಿತಾ ಇದ್ದೀನಿ. ಅದು ಗಂಟಿಲ್ದಂಗೆ ಫುಲ್ ತೆಗೆದ್ಕೊಂಬಿಡ್ಬೇಕು, ಗಂಟಿರಬಾರ್ದು ಅದು. ಈ ರೀತಿ ಬರುತ್ತೆ ಗಂಟಿಲ್ದಂಗೆ. ನೆಕ್ಸ್ಟು ಒಂದು ಇಡ್ಲಿ ಪಾತ್ರೆ ತೊಗೊಂಡು ಅದಕ್ಕೆ ಮುಕ್ಕಾಲು ಲೀಟರಷ್ಟು ನೀರು ಹಾಕ್ಕೋಬೇಕು. ಅದು ಕುದಿದ ನಂತರ ಇಡ್ಲಿ ಪ್ಲೇಟು ಇಡಬೇಕು. ಅದ್ರ ಮೇಲ್ಗಡೆ ಒಂದು ಬಟ್ಟೆ ಹಾಕ್ಕೋಬೇಕು. ನೋಡಿ, ಈ ರೀತಿ ಒಂದು ಬಟ್ಟೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ನೋಡಿ, ಮೇಲ್ಗಡೆ ಪುಟ್ಟುದು ರೆಡಿ ಮಾಡ್ಕೊಂಡಿರ್ತೀವಲ್ಲ ಹಿಟ್ಟು, ಅದನ್ನು ಈಗ ಹಾಕ್ತಾ ಬರಬೇಕು. ನೋಡಿ, ಈಗ ಉದ್ರುದ್ರಾಗಿ ಬಂದಿದೆ. ನೋಡಿ ಯಾವ ರೀತಿ ಇದೆ ನೋಡಿ. ಹಾಂ, ಈ ರೀತಿ ಇದೆಯಲ್ಲ, ಹಾಕ್ತಾ ಬಂದು ನೆಕ್ಸ್ಟು ಅದ್ರ ಮುಚ್ಚಳ ಮುಚ್ಚಿಬಿಡ್ಬೇಕು. ಇಪ್ಪತ್ತು ನಿಮಿಷ ಬೇಯಿಸೋಕೆ ಬಿಡಬೇಕು. ಇಪ್ಪತ್ತು ನಿಮಿಷದ ನಂತರ ತೆಗೆದು ನೋಡಿ ಬೆಂದಿದೆಯಾ ನೋಡಬೇಕು. ಬೆಂದಿದೆ ಇದು
ನೋಡಿ, ನೀಟಾಗಿ ಬೆಂದಿದೆ. ಒಂದು ಪ್ಲೇಟಿಗೆ ಹಾಕ್ಕೊಂಬಿಡ್ಬೇಕು. ನೋಡಿ, ಉದ್ರುದ್ರಾಗಿ ಬಂದಿದೆ. ಇದಕ್ಕೆ ರಾಗಿ ಹಿಟ್ಟು ಒಂದು ಬೌಲಲ್ಲಿ ಎಷ್ಟು ಹಾಕ್ಕೊಂಡಿದ್ವಿ ಅಷ್ಟೇ ತೆಂಗಿನಕಾಯಿ ತುರಿನೂ ಹಾಕ್ಕೋಬೇಕು. ನೋಡಿ, ಈ ರೀತಿ ತೆಂಗಿನಕಾಯಿ ತುರಿ ಹಾಕೊಂಡ ನಂತರ ಸಕ್ಕರೆ, ನಿಮ್ಗೆ ಎಷ್ಟು ಬೇಕೋ ಸಕ್ಕರೆ ಅಷ್ಟು ಹಾಕ್ಕೋಬೇಕು. ಸಿಹಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಆಗ್ತಿದೆ, ಆಗಿದೆ. ನೋಡಿ, ಆಗಿದೆ. ಹೆಲ್ತಿ ರಾಗಿ puttu ರೆಡಿಯಾಗಿದೆ ನೋಡಿ. ಪ್ಲೀಸ್ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್.